ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ವಿಶೇಷ ಅಂತ ಅಂತೀರಿ? ವಿಶೇಷ ಅಂತ ಅನ್ಲಿಕ್ಕೆ ಡೈಲಿ ರೂಟೀನ ನೋಡ್ರಿ. ಮತ್ತು ಮಳೆ ಅಂತೂ ಒಂದು ದಿವಸ ಬಿಟ್ಟು ಒಂದು ದಿವಸ ಅಂತೂ ಜಿಟಿ ಜಿಟಿ ಮುಂಜಾನೆ ಒಂಚೂರು ಇದ್ದೇ ಇರ್ತದೆ. ಅದು ಬಿಟ್ಟು ಮತ್ತೇನು ವಿಶೇಷ ಇಲ್ಲ. ಮತ್ತು ಸ್ಕೂಲೆಲ್ಲ ರೀಓಪನ್ ಅದು, ಮಕ್ಕಳೆಲ್ಲ ಬರ್ಲಿಕ್ಕತ್ರು. ಆದ್ರೆ ನಮಗೇನು ಹೊಸದಲ್ಲ. ಆದರೆ ಒಂದು ತಿಂಗಳು ಸಮರ್ ಕ್ಯಾಂಪ್ ಆದ್ರೆ ಇನ್ನೂ ಒಂದು ತಿಂಗಳು ನಾವು ಸ್ಕೂಲಿಗೆ ಹೋಗೋದು ಬರೋದು ಇದೆಲ್ಲ ಇತ್ತು, ವರ್ಕ್ ಇತ್ತು ಒಂದಿಷ್ಟು. ಆದರೆ ಈಗೇನದ, ಮಕ್ಕಳು ಬಂದ ಮೇಲೇ ಸ್ಕೂಲ್ ಒಂಥರ ಕಳೆ ಕಳೆ ಇರ್ತದ. ಮಕ್ಕಳಿದ್ರೇ ಸ್ಕೂಲ್ ನೋಡ್ರಿ, ನಾವಷ್ಟೇ ಹೋಗಿ ಬರೋದು ಅದು ನಮಗೇನೋ ಒಂಥರ ಬೇಜಾರಾಗಿತ್ತು. ಈಗ ಹೊಸ ಹುಮ್ಮಸ್ಸು ಜೂನ್ನಿಂದ ಸ್ಟಾರ್ಟ್ ಆಗ್ಯದ. ಮತ್ತು ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟ್ ಆಗ್ಯದ, ಎಲ್ರಿಗೂ ಇಷ್ಟ ಆಗ್ತದ ಅಂತ ಅನ್ಕೊಂಡಿನಿ. ಸ್ವಲ್ಪ ಡಿಫ್ರೆಂಟಾಗಿ ತೆಗಿಯೋಣ ಅಂತ ತಿಳ್ಕೊಂಡು ಈಸಿ ಅದ, ಬಟ್ ಆಮೇಲೆ ಮುಗಿದ ತಕ್ಷಣ ಬಹಳ ಚಂದ ಅನಿಸ್ತು. ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಹಾಗೆ ಮನೆ ಒಳಗೆ ನಮ್ಮಲ್ಲಿ ಮೇ ಮಂತ್ ಒಳಗೆ ಹೇಳಿದ್ನಿಲ್ರಿ, ಎಲ್ಲರೂ ವಿಶ್ ಮಾಡೀರಿ, thanks ರೀ, thanks a lot ಎಲ್ರಿಗೂ. ನಾನು ನಿನ್ನೆ ಅಂತೂ ನನಗೆ ಒಟ್ಟ ಟೈಮ ಇದ್ದಿದ್ದಿಲ್ಲ, ಹೀಗಾಗಿ ವಿಡಿಯೋನೂ ಅಪ್ಲೋಡ್ ಆಗಲಿಲ್ಲ ಮತ್ತು ನಿಮ್ಮ ಜೊತೆ ಮಾತೂ ಆಗಲಿಲ್ಲ. ಅದಕ್ಕೆ ಇವತ್ತಿನದ ಎಲ್ರಿಗೂ ನಮ್ಮ ಮದುವೆಯ ವಾರ್ಷಿಕೋತ್ಸವಕ್ಕೆ ಶುಭಾಶಯ ಕೋರಿದ ಎಲ್ರಿಗೂ ಮತ್ತು ಅದ್ರ ಜೊತೆ ಜೊತೆಗೆ ನನ್ನ ಮಗಳಿಗೂ ಬರ್ತ್ಡೇಗೆ ಎಲ್ಲರೂ ವಿಶ್ ಮಾಡೀರಿ, ನಿಮಗೆಲ್ರಿಗೂ thanks ಹೇಳ್ತಾ ಈಗ ಮುಂಜಾನೆಯ ಮಾತನ್ನು ಸ್ಟಾರ್ಟ್ ಮಾಡೋಣ್ರಿ. ನಾವು ಜೀವಿಸಬೇಕಷ್ಟೇ, ನಮ್ಮ ಜೀವಂತವಿರುವವರೆಗೂ. ಜೀವನ ನಮಗೆ ಎಲ್ಲವನ್ನೂ ಕಲಿಸುತ್ತದೆ. ನಾವು ಇಲ್ಲಿ ತಾಳ್ಮೆಯಿಂದ ಕಲಿತು ಜೀವಿಸಬೇಕಾಗುತ್ತದೆ. ನಮಗೆ ಜೀವನ ಎಲ್ಲವನ್ನೂ ಕೊಡುತ್ತದೆ, ಆದರೆ ಕಾಯುವ ತಾಳ್ಮೆ ನಮ್ಮ ಜೊತೆಗೆ ಇರಬೇಕಾಗುತ್ತದೆ. ಎಲ್ಲವೂ ಒಳ್ಳೆಯದೇ ಆಗಬೇಕು ಎಂದು ನಿರೀಕ್ಷಿಸುವುದು ಒಳ್ಳೆಯ ವಿಚಾರ. ಅಂದ್ರೆ ಸಕಾರಾತ್ಮಕ ಚಿಂತನೆ ಏನಲ್ಲ ಅದು. ಏನೇ ಆದರೂ ಅದು ಒಳ್ಳೆಯದಕ್ಕೆ ಆಗಿದೆ ಎಂದು ಅಂದುಕೊಳ್ಳುವುದು ಸಕಾರಾತ್ಮಕ ಚಿಂತನೆ ಅಂತ ಹೇಳಿ ಇದನ್ನು ಯಾರು ಹೇಳಿದ್ದು ಅಂತಂದ್ರೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು. ಬಹಳ ಚಂದ ಅವರ ಪ್ರವಚನ ಅಂತೂ ಕೇಳಲಿಕ್ಕತ್ರ ನಾವೆಲ್ಲ ಅವ್ರದ್ದು ಬಹಳ ಪ್ರವಚನನ ಕೇಳಿವ್ರಿ ನಮ್ಮ ಬಿಜಾಪುರ್ನ್ಯಾಗ. ಎಷ್ಟು ಚಂದ ಅಂತಂದ್ರೆ ಒಂದು ಪಿನ್ ಡ್ರಾಪ್ ಸೈಲೆಂಟ್ ಅಂತ ಏನು ಹೇಳ್ತೀವಲ್ರಿ, ಅಷ್ಟು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು ಅವ್ರದ್ದು ಪ್ರವಚನ ನಡೆದ್ರೆ. ಒಂದು ಉಸಿರಾಡುವುದು, ನಾವು ಉಸಿರಾಡುವುದು ಸದ್ಯಕ್ಕೆ ಅಷ್ಟು ಶಬ್ದ, ಅಷ್ಟು ನಿಶಬ್ದ, ಅಷ್ಟು ಲಕ್ಷ್ಯ ಕೊಟ್ಟು ಎಲ್ಲರೂ ಅವರ ಪ್ರವಚನವನ್ನು ಕೇಳ್ತಿದ್ರು. ಒಂದು ಯಾವುದಾದ್ರೂ ಪಕ್ಷಿ ಆ ಸಮಯದಲ್ಲಿ ಏನಾದರೂ ಕೂಗ್ಲಿಕ್ಕತ್ರ ಮಾಡಿದ್ರೆ ಅಷ್ಟು ಚಂದ ಕೇಳಿಸ್ತಿತ್ತು. ಅರ್ಲಿ ಮಾರ್ನಿಂಗ್ ನಾವು ಸಾಕಷ್ಟು ಸಾರಿ ಹೋಗೀವಿ, ಕಲಿಯೋದು ಕೂಡ ಸಿಕ್ಕಾಪಟ್ಟೆದ. ಅವ್ರದ್ದು ಪ್ರವಚನವನ್ನು ನೀವು ಯಾವಾಗಾದ್ರೂ ಕೇಳ್ತಿದ್ರೆ ಕೇಳ್ರಿ. ಯಾಕಂದ್ರೆ ನಮ್ಮ ಮನಸ್ಸಿಗೆ ಒಂದಿಷ್ಟು, ಮನಸ್ಸಿಗೆ ಮತ್ತು ಕಿವಿಗೆ ಆನಂದ ಸಿಗಬೇಕು ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನವನ್ನು ಕೇಳಬೇಕು. ಇಂಥವೇ ಇರ್ತಾವೆ ಜಾಸ್ತಿ. ಅವು ಎಂಥವ್ರಿ ಪ್ರವಚನ ಅಂತಂದ್ರೆ ರಿಲೇಟೆಡ್, ನಮಗೆ ರಿಲೇಟೆಡೇ ಇರ್ತಾವ್ರಿ. ನಾವು ಕಲಿಯುವಂಥವೇ ಇರ್ತಾವ, ನಾವು ಏನು ಸುಧಾರಿಸ್ಕೋಬೇಕು ಅಂಥವೇ ಇರ್ತಾವ. ಹೀಗಾಗಿ ಅವರ ಪ್ರವಚನವನ್ನು ಕೇಳಲಿಕ್ಕೆ ನನಗೆ ಭಾಳ ಇಷ್ಟ ಆಗ್ತದೆ. ಈಗ ದಿನನಿತ್ಯ ಕೇಳಬೇಕು ಅಂದರೆ ಟೈಮ್ ಸಿಗಂಗಿಲ್ಲ, ಅದು ಒಂದು ಸಮಸ್ಯೆ ಅದ. ನಿಮಗೆ ಯಾವಾಗಾದರೂ ಟೈಮ್ ಸಿಕ್ಕರೆ ಕೇಳೋದು ಬಿಡಬೇಡ್ರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ ಮತ್ತು ಪೂಜಾ ನೋಡ್ರಿ. ಮಂಗಳವಾರ ಇವತ್ತಿನ ಪೂಜಾ ಮತ್ತು ರಂಗೋಲಿ ಡೈಲಿ ಇವೇ ಇದ್ದೇ ಇರ್ತಾವೆ. ಡೈಲಿ ಹಾಕೋದು ಏನೋ ಎಷ್ಟೋ ಮನಸ್ಸಿಗೆ ನೆಮ್ಮದಿ. ಮತ್ತು ರಂಗೋಲಿ ಹಾಕಲಿಲ್ಲ ಅಂದ್ರೆ ಅವತ್ತಿನ ದಿವಸ ಏನೋ ಮರ್ತೀನಿ ಅಂತ ಅನಿಸ್ತದೆ. ಮೊನ್ನೆ ಸಂಡೇ ಹಾಗೆ ಆಯ್ತು ರೀ ನನಗೆ. ಯಾಕಂದ್ರೆ ಸಂಡೇ ಅಂದ ತಕ್ಷಣನೇ ಒಂಚೂರು ಲೇಟಾಗಿ ಏಳೋದು ಹಂಗಿರ್ತದಲ್ರಿ. ನಮ್ಮ ಮನೆಯವರ ದೊಡ್ಡಪ್ಪನ ಮಗಳು ಅಕ್ಕ, ಅಂದ್ರೆ ನಮಗೆ ನಾದಿನಿ ಆಗಬೇಕು, ಅವರು ಊರಿಂದ ಬಂದಿದ್ದರು. ಅಂದರೆ ಯಾತ್ರಾ ಮುಗಿಸ್ಕೊಂಡು ಬಂದಿದ್ದರು. ಕಾಲ್ ಮಾಡಿದರು, ಸಡನ್ಲಿ ಹೋದ್ವಿ. ಸ್ನಾನ ಮಾಡಿ ಫಾಸ್ಟಾಗಿ ಹೋಗ್ಬೇಕಾತ, 6 ಗಂಟೆಗೆ ಅಂತಂದಿದ್ರು, 6:30 ತನಕ. ಹಾಗಾಗಿ ನನಗೆ ಅವತ್ತಿನ ದಿವಸ ರಂಗೋಲಿ ಹಾಕಿ ನಾ ಹೋಗಿರಲಿಲ್ಲ. ಏನೋ ಒಂಥರ ಮನಸ್ಸಿಗೆ ಕಳವಳ ಹಂಗಾಯ್ತು. ಹೋಗಿ ಬಂದ ಮೇಲೆ ರಂಗೋಲಿ ಹಾಕಿನೇ ಮುಂದೆ ಕೆಲಸ ಮಾಡಿದೆ. ಆ ಥರ ಆಗ್ತದೆ. ಯಾಕಂದ್ರೆ ಅಷ್ಟು ಎಡಿಕ್ಟ್ ಆಗಿಬಿಟ್ಟಿರ್ತೀವಿ ನಾವು ಅದನ್ನು. ದಿನನಿತ್ಯದ ಕಾರ್ಯಕ್ರಮ ಅಷ್ಟು ಆದಾಗೆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಇರ್ತದೆ, ಹೌದಿಲ್ರಿ? ಇವತ್ತೇನೋ ಸ್ಪೆಷಲ್ ಮಾಡ್ಲಿಕತ್ತೀನಿ ಅಂತೀರೇನ್ರಿ? ನೋಡ್ರಿ, ಸಜ್ಜಿಗೆ ಅಂದ್ರೆ ದಪ್ಪ ರವಾ ತೊಗೊಂಡು ಸ್ವಲ್ಪ ಹುರಿದು ಸಜ್ಜಿಗೆ ಮಾಡ್ಲಿಕತ್ತೀನಿ ರೀ. ಒಂದು ಸೈಡ್ ಏನದಲ್ಲ, ಒಂದಿಷ್ಟು ಶೇಂಗಾ ಮತ್ತು ಎಳ್ಳು ಹುರಿದು ಇಟ್ಕೊಂಡೆ ಪೌಡ್ರ್ ಮಾಡಲಿಕ್ಕೆ. ಅದನ್ನೇನು ಮಾಡ್ತೀನಿ ಹೇಳ್ತೀನಿ ರೀ. ಅದಕ್ಕಿಂತ ಮುಂಚೆ ಈಗ ರವಾ ಹುರಿದು ಮತ್ತು ಬೆಲ್ಲದ ನೀರು ಹಾಕಿ, ಬೆಲ್ಲ ಒಂದು ನೀರೊಳಗೆ ಬೆಲ್ಲ ಹಾಕಿ ಆ ಕಡೆ ಸೈಡ್ ಕುದಿಲಿಕ್ಕೆ. ಈಗೇನದ ಚಪಾತಿ ಮಾಡಲಿಕ್ಕೆ ಹಿಟ್ಟು ನಾದಿ ಇಟ್ಕೋತೀನಿ ನೋಡ್ರಿ. ಮತ್ತು ಎಷ್ಟು ಸಾರಿ ಕೇಳಿರಿ, ಗೋಧಿ ಹಿಟ್ಟು ಕೊಂಡು ತರ್ತೀರಾ ಅಂಥೇಳಿ. ನಮ್ಮ ಬಿಜಾಪುರ ಸೈಡ ಜಾಸ್ತಿ ಅಂಗಡಿ ಒಳಗೆ ತರೋದು ಭಾಳ ರೇರ್ ರೀ, ತರಂಗಿಲ್ಲ. ಎಲ್ಲರೂ ಗಿರಣಿಗೆ ಹೋಗಿ ಮಿಲ್ಲಿಗೆ ಹೋಗಿ ಹಾಕ್ಸ್ಕೊಂಡು ಬರ್ತೀವಿ. ಈಗ ನೋಡ್ರಿ, ಶೇಂಗಾ ಮತ್ತು ಎಳ್ಳು ಹುರಿದಿಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕಿ ಇಟ್ಕೋತೀನಿ. ಮತ್ತು ಒಂದು ಸೈಡ ನೀರು ಕುದಿಲಿಕ್ಕೆ ಇಟ್ಟಿದ್ದೆ, ಬೆಲ್ಲ ಹಾಕಿದೆ ರುಚಿಗೆ ತಕ್ಕಷ್ಟು. ಸ್ವೀಟ್ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕೋದು, ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕೋದು. ಈಗ ತುಮ್ಗಾಯಿ ಪಲ್ಯ ಮಾಡ್ಲಿಕತ್ತೀನಿ ರೀ. ಜವಾರಿ ಬದನೆಕಾಯಿದ್ದು, ಸಣ್ಣ ಸಣ್ಣ ಬದ್ನಿಕಾಯಿದ್ದು, ಅವನ್ನೆಲ್ಲ ಒಂದ್ರೊಳಗೆ ನಾಲ್ಕು ಫುಲ್ ಪಾರ್ಟ್ ಮಾಡಂಗಿಲ್ಲ, ಒಂದ್ರೊಳಗಿನ ತುಂಬಲಿಕ್ಕೆ ಬೇಕಲ್ರಿ. ತುಂಬಲಿಕ್ಕೆ ನಾನು ಏನು ಮಾಡ್ಕೊಂಡೀನಿ ಅಂತಂದ್ರೆ, ಮೊದ್ಲೇಕ ನೋಡಿದ್ರಿ ನೀವು, ಎಳ್ಳು ಮತ್ತು ಶೇಂಗಾ ಹುರಿದಿಟ್ಕೊಂಡೆ, ಪೌಡ್ರ್ ಮಾಡ್ಕೊಂಡು ಅದರೊಳಗೆ ಎಲ್ಲ ಹಾಕಿ ತುಂಬ್ತೀನಿ ರೀ. ಅದನ್ನು ಕೂಡ ತೋರಿಸ್ತೀನಿ. ಈಗ ಬೆಲ್ಲ ನೀರೊಳಗೆ ಕರಗಿಸಿದ ಮೇಲೆ ನಾನು ಯಾಕೆ ಸೋಸಿದೆ ಅಂದ್ರೆ ಒಂದೊಂದು ಸರಿ ಬೆಲ್ಲದೊಳಗೆ ಕಸರುವುದು ಇರ್ತಾವ್ರಿ, ಅದ್ರ ಸಲುವಾಗಿ ಬೆಲ್ಲದ ನೀರು ಸೋಸಿ ಅವನ್ನೇನದ ರವೆ ಹುರಿದು ಇಟ್ಕೊಂಡಿದ್ನಲ್ಲ ಆ ರವೆ ಒಳಗೆ ಹಾಕಿ ಸ್ವಲ್ಪ ಯಾಲಕ್ಕಿ ಹಾಕಿ ಮನುಕ ಗೋಡಂಬಿನೂ ಹಾಕಿ ನಾನು ಕುದಿಲಿಕ್ಕೆ ಇಟ್ಬಿಟ್ಟೆ ಒಂದು ಸೈಡ್. ಈಗ ಶೇಂಗಾ ಮತ್ತು ಎಳ್ಳು ಪುಡಿ ಏನು ಮಾಡ್ಕೊಂಡೇನಿಲ್ರಿ, ಅದು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ, ಮಸಾಲೆ ಪುಡಿ ಮತ್ತು ಕೊತ್ತಂಬರಿ ಇದ್ರೊಳಗೆ ಹಾಕಿದ್ರೂ ನಡೀತದ. ನಾನು ಪಲ್ಯ ಮ್ಯಾಲೆ ಹಾಕ್ತೀನಿ ರೀ ಕೊತ್ತಂಬರಿ, ಬೇಕಿದ್ರೆ ಇದ್ರೊಳಗೆ ಆ್ಯಡ್ ಮಾಡಿದ್ರೂ ನಡೀತದ. ನಾನು ಇದಿಷ್ಟೇ ಮಸಾಲೆ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಈಗ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೆ, ತುಂಬಿ ಇಟ್ಕೋತೀನಿ ರೀ. ಮತ್ತು ಯಾವಾಗ ಯಾವಾಗಾದರೂ ತುಮ್ಗಾಯಿ ಪಲ್ಯ ಎಲ್ಲದಕ್ಕೂ ಬೇಕಾಗ್ತದೆ ರೀ. ಯಾಕಂದ್ರೆ ತುಮ್ಗಾಯಿ ಪಲ್ಯ ರಸಾನೇ ಟೇಸ್ಟ್ ಇರ್ತದೆ, ಅಷ್ಟು ರುಚಿಯಾಗಿರ್ತದೆ. ಅದ್ರ ಸಲುವಾಗಿ ಅನ್ನಕ್ಕೆ, ಭಕ್ರಿಗೆ, ಚಪಾತಿಗೆ ಎಲ್ಲ ಅದಕ್ಕೂ ಹೇಳಿ ಮಾಡಿಸಿದ್ದು ಈ ತುಮ್ಗಾಯಿ ಪಲ್ಯ ನೋಡ್ರಿ. ಈಗ ಸಜ್ಜಿಗೆ ರೆಡಿ ಆಯಿತು. ಒಂದು 2 ಸ್ಪೂನು ತುಪ್ಪ ಹಾಕಿ ನೋಡ್ರಿ, ನೋಡಿದ್ರೇ ಗೊತ್ತಾಗ್ಲಿಕತ್ತದ ಎಷ್ಟು ರುಚಿ ಆಗ್ಯದ. ಮತ್ತು ಎನರ್ಜೆಟಿಕ್ ರೇ ಇದು, ಭಾಳ ಶಕ್ತಿ ರೀ. ಈ ಸಜ್ಜಿಗೆ ವಾರದೊಳಗೆ ಒಂದು 2 ಸಾರಿ ಆದರೂ ತಿನ್ನಬೇಕು, ಮಕ್ಕಳಿಗೂ ಕೂಡ ಕೊಡ್ರಿ. ಯಾಕಂದ್ರೆ ಪಿತ್ತು ಪ್ರಕೃತಿ ಭಾಳ ಮಂದಿದಿರ್ತದೆ, ಪಿತ್ತಾಗ್ಯದ ಅಂತಿರ್ತಿರಲ್ಲ, ಇದನ್ನು ವಾರಕ್ಕೆ ಒಂದು 2-3 ಸಾರಿ ಇದನ್ನು ನಾವು ಸಜ್ಜಿಗೆ ಮಾಡಿ ತಿಂದ್ರೆ, ಟಿಫಿನ್ ಮಾಡೋ ಹೊತ್ನ್ಯಾಗ ಟಿಫಿನ್ ಪ್ಲೇಸ್ನ್ಯಾಗ ಸಜ್ಜಿಗೆ ತಿಂದ್ರೆ ಅಷ್ಟು ಶಕ್ತಿ ರೀ. ಮತ್ತು ಬೋನ್ಸ್ ಗಟ್ಟಿ ಇರ್ತಾವ. ಇದು ಭಾಳ ಚಲೋ, ಇದನ್ನು ಆದಷ್ಟು ಮಾಡ್ರಿ, ಮಕ್ಕಳಿಗೂ ಕೂಡ ಸ್ವೀಟ್ ತಿನ್ಲಿಕ್ಕೆ ಹಚ್ಚ್ರಿ. ಈಗ ನೋಡ್ರಿ, ಒಗ್ಗರಣೆ ಹಾಕ್ಕೊಂಡೆ 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಇವನ್ನೇನು ನಾವು ತುಂಬಿ ಇಟ್ಕೊಂಡ ಬದನೆಕಾಯಿ ಎಲ್ಲ ಎಣ್ಣೆ ಒಳಗೆ ಇಟ್ಟು ಸ್ವಲ್ಪ ಮುಚ್ಚಿ ಇಡ್ತೀನಿ. ಮತ್ತು ಇದರೊಳಗೆ ನಾನು ರಸಕ್ಕೆ ಏನೇನು ಮಾಡ್ಲಿಕತ್ತೀನಿ ಅಂದ್ರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಲಿಕತ್ತೀನಿ ರೀ. ಟೊಮೆಟೊ ಮಿಕ್ಸಿಗೆ ಹಾಕಿ ತಕ್ಕೋತೀನಿ. ಆಮೇಲೆ ಹಂಗೆ ಹುಣಸೆ ಹಣ್ಣು ನೆನೆ ಹಾಕಿ ನೋಡಿರಿ ನೀವು, ಹುಣಸೆ ಹಣ್ಣಿನ ಹುಳಿನೂ ಕೂಡ ಹಾಕ್ತೀನಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ರೀ, ಭಾಳ ಹಾಕ್ಬಾರ್ದು, ಇಲ್ಲಾಂದ್ರೆ ಹುಳಿ ಭಾಳ ಆಗಿಬಿಡ್ತದೆ. ಈಗ ನೋಡ್ರಿ, ಅಷ್ಟು ಚೆಂದಾಗಿ ತಾಳಸ್ಕೋತೀನಿ ಮೊದ್ಲು. ಅಂದ್ರೆ ಅದು ತುಂಬಿರ್ತೀವಲ್ಲ ಮಸಾಲೆ, ಶೇಂಗಾ ಮತ್ತು ಎಳ್ಳು ಪುಡಿ ಬೀಳಂಗಿಲ್ಲ ರೀ. ಅದಕ್ಕೆ ಇದನ್ನು ಸಾವಕಾಶ ಚೆಂದಾಗಿ ಎಣ್ಣೆ ಒಳಗೆ ತಾಳಸ್ಕೊಳಕತ್ತೀನಿ. ಮತ್ತು ಇದು ಒಂದು ಬೇರೆ ಟೈಪ್ ಮಾಡ್ಲಿಕತ್ತೀನಿ. ಈಗಾಗಲೇ ನಾನು ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಾಡಿದ್ದು ಅದನ್ನು ಕೂಡ ತೋರ್ಸೀನಿ ರೀ. ಮತ್ತು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಅದ. ಒಂದು 2 ಟೊಮೆಟೊ ಕಟ್ ಮಾಡಿ ಮಿಕ್ಸಿ ಮಾಡಿ ಇಟ್ಕೋತೀನಿ. ಹುಣಸೆ ಹಣ್ಣಿನ ಹುಳಿ ಮತ್ತು ಟೊಮೆಟೊ ಎರಡೂ ಏನು ಮಿಕ್ಸ್ ಮಾಡಿ ಹಾಕ್ತೀವಲ್ರಿ, ಸ್ವಲ್ಪ ಬೆಲ್ಲ ಅಂತೂ ಹಾಕಬೇಕ್ರೆ, ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ, ಯಾಕಂದ್ರೆ ಎರಡೂ ಹುಳಿ ಇರ್ತಾವೆ, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತದ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಳ್ತಿರಲ್ಲ. ಮತ್ತು ಇದಕ್ಕಿಂತ ಡಿಫ್ರೆಂಟಾಗಿ ನೀವೇನು ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈಗ ಎಣ್ಣೆ ಒಳಗೆ ಬದನೆಕಾಯಿ ಎಲ್ಲ ಚೆಂದಾಗಿ ತಾಳಸ್ಕೊಂಡ್ಮೇಲೆ ಅದರೊಳಗೆ ನಾನು ಪೇಸ್ಟ್ ಮಾಡಿ ಇಟ್ಕೊಂಡ ಟೊಮೆಟೊ ಹಾಕಿದೆ. ಮತ್ತು ಅದ್ರ ಜೊತೆಗೆ ಹುಣಸೆ ಹಣ್ಣಿನ ಹುಳಿ ಸ್ವಲ್ಪ ರೀ, ಭಾಳ ಇಲ್ಲ, ಸ್ವಲ್ಪ ಹುಳಿ ಹಾಕ್ಲಿಕತ್ತೀನಿ. ಮತ್ತು ಬೆಲ್ಲ ಇದಕ್ಕೆ ತಕ್ಕಂಗೆ ಹುಳಿ ಹಾಕಿದ್ವಿ, ಬೆಲ್ಲ ಹಾಕಬೇಕು. ಇಷ್ಟು ಹಾಕಿ ಒಂದು ಕುದಿ ಕುದಿ ಹೊತ್ನ್ಯಾಗ ಇದ್ರ ಮೇಲೆ ಕೊತ್ತಂಬರಿ ಹಾಕಿ ಮತ್ತೊಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ನೋಡ್ರಿ. ಮತ್ತೆ ಯಾವುದೋ ಮಸಾಲೆ ಪುಡಿ ಅದು ಏನೂ ಹಾಕಂಗಿಲ್ಲ. ಯಾಕಂದ್ರೆ ನಾನು ಈಗಾಗಲೇ ಮಾಡಿ ಇಟ್ಕೊಂಡ ಮಸಾಲೆ ಪುಡಿ ಉಳ್ದೇ ಇರ್ತದೆ. ಶೇಂಗಾ ಮತ್ತು ಎಳ್ಳು ಪುಡಿದು ಮಸಾಲೆ ಪುಡಿ ಇತ್ತು, ಅದನ್ನು ಹಾಕೀನಿ. ಮತ್ತು ಇದ್ರದ್ದು ರಸ ಅಂತೂ ಅಷ್ಟು ಟೇಸ್ಟ್ ಆಗ್ತದೆ. ಈಗ ಚಪಾತಿ ಮಾಡಿ ತೆಗೆದು ಏನು ಅಡುಗೆ ಮಾಡಿದ್ದೆ ಅಂತ ಹೇಳಿ ಬಡಿಸಿ ತೋರಿಸ್ಬಿಡ್ತೀನಿ ನೋಡ್ರಿ. ಇವು ಹೊಲದ ಗೋಧಿ ಇರ್ತಾವಲ್ರಿ, ಚಪಾತಿ ಟೇಸ್ಟು ಆಗ್ತಾವ, ಒಂದು ಚಂದ ಆಗ್ತಾವ್ರಿ, ಸ್ಮೂತ್ ಆಗ್ತಾವ. ಆಮೇಲೆ ಇನ್ನೂ ಒಂದೇನು ಭಾಳೋ ತನಕ ನೆನಿಲಿಕ್ಕೆ ಇಡಬೇಕು ಅನ್ನೋದೇನಿಲ್ಲ. ಈಗ ನೋಡ್ರಿ, ಭಾಳ ಅಂದ್ರೆ 15 ನಿಮಿಷ ಅಷ್ಟೇ ನೆನಿಲಿಕ್ಕೆ ಇಟ್ಟಿದ್ದೆ ನಾ. ಈ ಪಲ್ಯ ಮಾಡೋ ತನಕ ಅಷ್ಟೇ. ಈ ಕಡೆ ಒಗ್ಗರಣೆ ಹಾಕಿ ಈ ಕಡೆ ಚಪಾತಿ ಮಾಡ್ಲಿಕತ್ತೀನಿ ನೋಡ್ರಿ. ತುಮ್ಗಾಯಿ ಪಲ್ಯ, ಬದನೆಕಾಯಿ ತುಮ್ಗಾಯಿ ಪಲ್ಯ ರೆಡಿ ಆಯಿತು. ಇನ್ನೊಂದು ಕುದಿ ಕುದೀತು ಅಂತಂದ್ರೆ ಮಸ್ತ್ ಟೇಸ್ಟಿಯಾದ ತುಮ್ಗಾಯಿ ಪಲ್ಯ ರೆಡಿ ಆಗ್ತದೆ. ನಾನು ಬೆಲ್ಲ ಈಗ ಹಾಕಿದ್ದೆ ರೀ, ನಾವು ಆಗಲೇ ಹಾಕಿದ್ರೂ ನಡೀತದೆ. ನಾನು ಬೆಲ್ಲ ಈಗ ಹಾಕಿ ಮತ್ತೊಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ ನೋಡ್ರಿ. ನೋಡಿದ್ರಲ್ಲ, ಚಪಾತಿ, ಬದನೆಕಾಯಿ ತುಮ್ಗಾಯಿ ಪಲ್ಯ, ಸಜ್ಜಿಗೆ ರೆಡಿ ಆಯಿತು. ಈಗ ಸ್ವಲ್ಪ ತಾಟಿಗೆ ಉಪ್ಪು ಹಾಕಿ ಸಜ್ಜಿಗೆ ಮತ್ತು ಬದನೆಕಾಯಿ ಪಲ್ಯ, ತುಮ್ಗಾಯಿ ಪಲ್ಯ, ಪದರ್ ಚಪಾತಿ, ಏನು ರುಚಿ ಊಟ ರೀ. ಇದ್ರ ಮುಂದೆ ಏನು ಬ್ಯಾಡ್ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.